ಹಾಯ್ ಹಲೋ ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Tejaswini. Bigg Boss season twelve ಈಗಾಗಲೇ ಶುರುವಾಗಿ ಫಿಫ್ಟಿ ಡೇಸ್ ಅಂತೂ ಕಂಪ್ಲೀಟ್ ಆಗಿದೆ. ಒಂದು ಸ್ಮೂತ್ ವೇಲ್ ಹೋಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲ ಎಪಿಸೋಡಲ್ಲೂ ಕೂಡ ಜಗಳ, ಗುದ್ದಾಟ, ಎಲಿಮಿನೇಷನ್ ಎಲ್ಲವೂ ಕೂಡ ಇರುತ್ತೆ. ಈಗ ಮತ್ತೊಂದು ವಿಶೇಷತೆ ಏನು ಅಂತ ಅಂದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ನ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳು ಸೀಸನ್ ಟ್ವೆಲ್ಗೆ ಆಗಮಿಸಿದ್ದಾರೆ. ಅದು ಒಂಥರ ವಿಶೇಷತೆ ಅಂತ ಹೇಳಬಹುದು. ಅದರ ಜೊತೆಗೆ ಜಗಳ, ಗುದ್ದಾಟ ಎಲ್ಲವೂ ಕೂಡ ಆಗ್ತಾ ಇದೆ. ಈಗ ಮತ್ತೊಂದು ವಿಚಾರ ಏನು ಅಪ್ಪ ಅಂತ ಅಂದ್ರೆ ನಿನ್ನೆಯ ವಿಶೇಷತೆ ಏನು, ನಿನ್ನೆ ಎಪಿಸೋಡ್ ಹೇಗಿತ್ತು, ಜನರ ರೆಸ್ಪಾನ್ಸ್ ಹೇಗಿದೆ, ಈ ಎಲ್ಲ ವಿಚಾರದ ಬಗ್ಗೆ ಇವತ್ತು ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಇವತ್ತು ನನ್ನ ಕೊಲೀಗ್ ಆಗಿರುವಂತಹ ರಘುವೀರ್ ಅವರು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಹಾಯ್ ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಆ, ರಘುವೀರ್, ಬಿಗ್ ಬಾಸ್ನ ನೀವು ಡೈಲಿ ನೋಡ್ತಾ ಇರ್ತೀರಾ. ಈಗ ವಿಚಾರ ಅಂದ್ರೆ ಏನು ಅಂತ ಅಂದ್ರೆ, ವಿಶೇಷತೆ ಏನು ಅಂತ ಅಂದ್ರೆ ಸೀಸನ್ ಟ್ವೆಲ್ ನಡೀತಾ ಇದೆ. ಸೀಸನ್ ಲೆವೆನ್ ಕಂಟೆಸ್ಟೆಂಟ್ಗಳು ಕೆಲವೊಂದಷ್ಟು ಇಲ್ಲಿಗೆ ಆಗಮಿಸಿದ್ದಾರೆ, ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಆಗಮಿಸಿದ್ದಾರೆ. ನಿಮ್ಮ ಫೇವ್ರೇಟ್ ಯಾರು, ಯಾರು ಬರಬೇಕಿತ್ತು?
ನನಗೆ ಸೀಸನ್ ಇಲೆವೆನ್ಗಿಂತ ಸೀಸನ್ ಟೆನ್ ಅವ್ರು ಬಂದರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ಇವ್ರು ಬಂದಿರೋದು ಓಕೆ, ಆದರೆ ಅವ್ರು ಎಲ್ಲೊಂದು ಕಡೆ ಒಂದ್ಸಲ ಪರ್ಸ್ನಲ್ ಆಗಿ ಜಾಸ್ತಿ ಆಟನ ಆಟ ಆಡ್ತಿದ್ದಾರೆ. ಮಂಜು ಅವರು ಮತ್ತು ರಜತ್ ಅವರು ಸ್ವಲ್ಪ ಅಗ್ರೆಸಿವ್ ಆಟನ ಆಟ ಆಡ್ತಿದ್ದಾರೆ.
ಹೌದು,
ಇವ್ರಿಗಳಿಗಿಂತ ನಮಗೆ ನೀವು ಫೇವ್ರೇಟ್ ಕಂಟೆಸ್ಟೆಂಟ್ ಕೇಳಿದರೆ ನನಗೆ ಸೀಸನ್ ಹತ್ತಿರ ವಿನಯ್ ಮತ್ತು ಸಂಗೀತ ಇವ್ರುಗಳು ಬಂದರೆ ಚೆನ್ನಾಗಿರ್ಬೋದಿತ್ತು.
ಹಾ
ಇನ್ನೂ ಚೆನ್ನಾಗಿರೋ ಎಂಟರ್ಟೈನಿಂಗ್ ನಮಗೆ ಸಿಗ್ತಾ ಇತ್ತು ನೋಡುಗರಿಗೂ ವೀಕ್ಷಕರಿಗೂ. ಅವರ ಒಂದು ಏನಂದರೆ ಆ ಸೀಸನ್ ಭಾಳ ತುಂಬ ದಾಖಲೆಯನ್ನು ಸೃಷ್ಟಿಸಿತ್ತು. ಆ ಒಂದು ಕಂಟೆಸ್ಟೆಂಟ್ಗಳು ಇಲ್ಲಿ ಬಂದಿದ್ದಿದ್ರೆ ಹೌದು, ಹಾಂ ಹೌದು, ಅವ್ರು ಬಂದರೆ ಚೆನ್ನಾಗಿರ್ತಿತ್ತು.
ಹೌದು, ವಿನಯ್ದು ಸಂಗೀತಂದು ಒಂದು ಇದು ಅಂತಾನೆ ಹೇಳ್ಬೋದು.
ಆದರೆ ಇವ್ರು ಬಂದ ಇವ್ರು ಬಂದಾಗೂ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಗಳಿತ್ತು. ಆದರೆ ಇಲ್ಲಿ ಫೇವ್ರೇಟ್ ಅಂತ ಹೇಳೋ ಅಷ್ಟು ಯಾರೂ ನಮಗೆ ಅನ್ಸ್ಕೊಂಡಿಲ್ಲ.
ಹ್ಮ್
ಯಾಕಂದರೆ ಹಿಂದಿನ ಸೀಸನಲ್ಲೂ ಅವರು ಚೆನ್ನಾಗಿ ಆಡಿರ್ಬೋದು, ಆದರೆ ಈ ಸೀಸನಲ್ಲಿ ಬಂದು ಸ್ವಲ್ಪ ಅಂದರೆ ಈಗ ಟಾಸ್ಕ್ ಅಂತ ವಿಚಾರ ಬಂದಾಗ ಒಪ್ಕೊಳ್ಬೇಕು, ಅವರು ಸ್ವಲ್ಪ ರೂಡಾಗಿ ಬಿಹೇವ್ ಮಾಡಬೇಕು, ಆದರೆ ತೀರಾ ಅತಿಯಾಗೂ ಇರಬಾರ್ದು ಅಂತ ನನಗನ್ಸುತ್ತೆ. ಯಾಕಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಫ್ರೆಂಡ್ಲಿ ನೇಚರು ಇದ್ದರೆ ಚೆನ್ನಾಗಿರೋ ಆಟನ ಎಂಟರ್ಟೈನಿಂಗ್ ಆಗಿ ಮಾಡ್ಬೋದು. ಒಂದು ಒಬ್ಬರು ಸೀರಿಯಸ್ ಆದರೆ ಒಬ್ಬರು ಫನ್ ವೇದಲ್ಲಿ ಆಟನ ತಗೊಂಡೋಗ್ಬೋದು, ಫನ್ನಾಗಿ ಟಾಸ್ಕನ್ನು ಕೊಟ್ರೇನು ಚೆನ್ನಾಗಿರೋ ಆಟನ ನೋಡ್ಬೋದಿತ್ತು. ಆದರೆ ಅಲ್ಲಿ ಏನಾಗ್ಬಿಡ್ತಂದರೆ ಸ್ಟಾರ್ಟಿಂಗಿಂದ ಅದು ಸೀರಿಯಸ್ ವೇ ಅಲ್ಲಿ ಹೋಗ್ಬಿಡ್ತು.
ಹೌದು.
ಅಲ್ಲಿ ಗಿಲ್ಲಿ ಅವರು ಕೆಲವೊಂದಿಷ್ಟು ಪದಗಳನ್ನು ತಪ್ಪಾಗಿ ಮಾತಾಡಿದ್ರು ಸಹಿತ ಅನುಸರಿಸ್ ಅನುಸರಿಸೋದು ಬೇಡ, ಬೇರೆಯವ್ರ ಜೊತೆ ಆದರೂ ಮಿಂಗಲ್ ಆಗಿ ಚೆನ್ನಾಗಿ ಆಟನ ಒಬ್ಬರ ಜೊತೆ ಫನ್ ಆಗಿ ಇರೋದನ್ನು ನೋಡ್ಬೋದಿತ್ತು. ಆದರೆ ಅಷ್ಟೊಂದು ಫನ್ ಆಗಿ ನಾವು ಯಾವ ಎಂಟರ್ಟೈನಿಂಗ್ ಆಗಿ ಟಾಸ್ಕನ್ನು ನೋಡ್ತಾ ಇಲ್ಲ. ಸ್ವಲ್ಪ ರೂಡಾಗಿ ಬೇರೆ ಒಂದು ಹಾದಿಗೆ ಹೋಗ್ತಾ ಇದೆ. ಆ ಒಂದು
ಹೌದು, ಅಂದ್ರೆ ಅವರು ಮಾಡ್ತಾ ಇರೋದನ್ನ ನಾವು ಕೂಡ ನೋಡ್ತಾ ಇದ್ವಿ. ಅಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಿದ್ಯಾ ಹೇಗೆ?
ಖಂಡಿತ ನಮಗೆ ಸ್ಟಾರ್ಟಿಂಗಿಂದಾನೇ ಅದೇ ರೀತಿ ಅನಿಸ್ತು. ಅಲ್ಲಿ ಚೈತ್ರ ಅವರು ಒಂದು ಮಾತಾಡ್ತಾರೆ, ಈ ಬಾರಿನೂ ನೀವು ಕ್ಯಾಪ್ಟನ್ ಆಗಲ್ವಾ ಅಂತ.
ಹಾ,
ಹಾಗಿದ್ಮೇಲೆ ಗಿಲ್ಲಿ ಟ್ರಿಗರ್ ಆಗೋದ್ರಲ್ಲಿ ತಪ್ಪಿಲ್ಲ, ಹೇಗಿದ್ರು ಕ್ಯಾಪ್ಟನ್ ಆಗಲ್ಲ.
ಹೌದು.
ಮತ್ತು ಇವ್ರ ಜೊತೆ ಇವರು ಹೇಳ್ದಂಗೆ ಕೇಳಿದ್ರೆ ಅವ್ರಿಗೇನು ಲಾಭ ಇರುತ್ತೆ?
ಹ್ಮ್
ಹಂಗಾಗಿ ತನ್ನ ಆಟನ ತಾನು ಸರಿಯಾಗಿ ಆಟ ಆಡಿದಾನೆ ಅಂತ ನನಗನ್ಸುತ್ತಾ ಇದೆ ಗಿಲ್ಲಿ ಅವರು. ಗಿಲ್ಲಿ ಅವರಿಗೆ ಸ್ಟಾರ್ಟಿಂಗ್ ಟ್ರಿಗರ್ ಮಾಡಿದ್ದೆ ಅದು ಏನಂದರೆ, ಇವರೇ ಅಲ್ಲಿ ಅದೆಲ್ಲ ಒಂದು ಹೊರತುಪಡಿಸಾದ್ಮೇಲೂ ಸಾರಿ ಕೇಳಾದ್ಮೇಲೂ ಕ್ಯಾಪ್ಟನ್ಸಿ ರೂಮಲ್ಲಿ ತುಂಬ ಟ್ರಿಗರ್ ಮಾಡ್ತಾರೆ. ರಜತ್ ಆಗಲಿ, ಮಂಜು ಮತ್ತು ತ್ರಿವಿಕ್ರಮ್ ಸೇರಿ ಅಲ್ಲಿ ತುಂಬ ಟ್ರಿಗರ್ ಮಾಡ್ತಾರೆ.
ಹೌದು
ಆ ಒಂದು ಇದರಲ್ಲಿ ಅವರು ಟ್ರಿಗರ್ ಆಗಿದ್ದಂತೂ ಹೌದೇ ಗಿಲ್ಲಿ ಅವರು. ಆ ಒಂದು ವಿಚಾರಕ್ಕೆ ಗಿಲ್ಲಿ ಅವರು ಟಾರ್ಗೆಟ್ ಆಗಿದ್ದಂತೂ ಕ ನೇರವಾಗಿ ಗೊತ್ತಾಗ್ತಾಯಿದೆ.
ಹೌದು ಹೌದು ಇಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಈ ಅಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಗಿಲ್ಲಿ ಓವರ್ ಆಕ್ಟಿಂಗ್ ಆಡ್ತಿದಾರಾ ಅಂತ ಅನಿಸ್ತಿದ್ಯಾ? ಅಂದ್ರೆ ಈ ಲೆವೆನ್ ಕಂಟೆಸ್ಟೆಂಟ್ಗಳು ಬಂದಂತಹ ಸಂದರ್ಭದಲ್ಲಿ ಅವರು ಕೆಲವೊಂದಷ್ಟು ಮಾತುಗಳನ್ನ ಹೇಳಿದ್ರು, ಆ ಪದಗಳು ಅವ್ರಿಗೆ ಹರ್ಟ್ ಆಗಿರಬಹುದು. ಈ ರಜತ್ ಇರಬಹುದು, ಬೇರೆಯವ್ರಿಗೆಲ್ಲ ಹರ್ಟ್ ಆಗಿರಬಹುದು.
ಹೌದು,
ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವಿಡಿಯೋ ನೋಡಿದಂತಹ ಫ್ಯಾನ್ಸ್ ಏನಿದ್ದಾರೆ ಅವರು ಗಿಲ್ಲಿದು ಸ್ವಲ್ಪ ಓವರ್ ಆಯ್ತು ಅಂತ ಹೇಳ್ತಿದ್ದಾರೆ. ಇನ್ ಕೆಲವರು ಜನ ಗಿಲ್ಲಿ ಸರಿಯಾಗೇ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ನಾನು ನಿನ್ನೆನೂ ಹೇಳಿದ್ದೆ, ಇವತ್ತು ಅದೇ ಹೇಳ್ತೇನೆ. ಗಿಲ್ಲಿ ಅವರಿಗೆ ಕೆಲವೊಂದಿಷ್ಟು ಜನ ಅಂದರೆ ಕೆಲವೇ ಕೆಲವು ಜನದಲ್ಲಿ ನೋಡಿದ್ದೆ ವಿರೋಧಿಸಿದ್ರು, ಆದರೆ ಮೋಸ್ಟ್ ಆಫ್ the people ಅಲ್ಲಿ ಅವ್ರ ಪರವಾಗೇ ಮಾತಾಡ್ತಾ ಇದ್ದಾರೆ.
ಹ್ಮ್
ಯಾಕಂದರೆ ಅಲ್ಲಿ ಆಗಿರೋದು ಈಗ ಏನಾಗಿಬಿಡುತ್ತೆ ಅಂದರೆ, ಗಿಲ್ಲಿ ಅವರು ಅಲ್ಲಿ ತುಂಬ ಓವರ್ ಆ್ಯಕ್ಟಿಂಗ್ ಅಂತೂ ನಮ್ಗೆಲ್ಲೂ ಅನಿಸ್ತಿಲ್ಲ. ಯಾಕಂದರೆ ಸೀಸನ್ ಸ್ಟಾರ್ಟ್ ಆಗಿದ್ದಾಗಿಂದಲೂ ನೋಡ್ತಾ ಇದ್ದೀವಿ, ಅವರು ಅವ್ರು ಮಾಡ್ಕೊಂಡು ಬರ್ತಿರೋದೇ ಹೀಗೆ ಹೀಗೆ ಅವ್ರ ಆಟನ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ರಜತ್ ಅವರು ಮತ್ತು ಮಂಜು ಅವರು ಅಲ್ಲಿ ಅವರಿಗೆ ಒಂದು ಎರಡು ಪದಗಳನ್ನು ಉಪಯೋಗಿಸಿದ್ದಾರೆ, ಅದು ತಪ್ಪು.
ಹೌದು.
ಅದನ್ನು ನಾವು ಯಾವತ್ತೂ ಜಸ್ಟಿಫಿಕೇಶನ್ ಮಾಡೋಕ್ಕಾಗೋದೇ ಇಲ್ಲ, ಅದನ್ನು ನಾವು ಸಪೋರ್ಟ್ ಮಾಡೋಕ್ಕೂ ಆಗಲ್ಲ. ತಪ್ಪನ್ನು ಮಾತಾಡಿದ್ದಾರೆ, ತಪ್ಪಂತ ಮಾತಾಡಿದ್ರು ತೀರಾ ತಪ್ಪಂತ ನಾವು ಅದು ಹೇಳಕ್ಕೆ ಬರಲ್ಲ. ಫನ್ನಲ್ಲಿ ಅದು ಅದೇ ರೀತಿ ಮಾತುಗಳು ಬರ್ತವೆ, ಅಂದರೆ ಕಾಮಿಡಿಯಾಗಿ. ಆದರೆ ಅದು ಆಪೋಸಿಟ್ ಪರ್ಸನ್ ತಗೊಳ್ದೇ ಇಲ್ದಾಗ ಅದು ತೀರಾ ತಪ್ಪಾಗತ್ತೆ.
ಹ್ಮ್
ಅದು ಗಿಲ್ಲಿಯವ್ರು ನೋಡ್ಕೊಬೇಕಿತ್ತು ಯಾರ ಹತ್ರ ಏನು ಮಾತಾಡಬೇಕು ಅಂತ. ಅದು ಏನಂದರೆ ಟಾಸ್ಕಲ್ಲಿ ಟಾಸ್ಕ್ ಅಂತ ವಿಚಾರ ಬಂದಾಗ
ಅಂದ್ರೆ ಎಲ್ಲರದ್ದು ಮನಸ್ಥಿತಿ ಒಂದೇ ತರ ಇರಲ್ಲ, ಬೇರೆ ಬೇರೆ ಮನಸ್ಥಿತಿನೂ ಇರುತ್ತೆ.
ಹೌದು, ಅದೇ ಆ ಒಂದು ರೀತಿಯಲ್ಲಿ ಗಿಲ್ಲಿಯವರು ಅದನ್ನು ನೋಡ್ಕೊಂಡಿದ್ದಿದ್ರೆ ಎಲ್ಲೊಂದು ಕಡೆ ಗಿಲ್ಲಿಯವರು ಈ ಒಂದು ಇಷ್ಟೊಂದು ಟಾರ್ಗೆಟನ್ನು ಅನುಭವಿಸ್ತಾ ಇರಲಿಲ್ಲ.
ಹ್ಮ್
ಆದರೆ ನೆಕ್ಸ್ಟ್ ಏನಾಯ್ತಲ್ಲ ಅದಷ್ಟು ಎಂಟರ್ಟೈನಿಂಗ್ ಆಗೇ ಹೋಗ್ಬೇಕಾಗತ್ತೆ.
ಹಾ
ಈಗ ಗಿಲ್ಲಿ ಅವರು ಬಂದಿರೋದೇ ಒಂದು ಕಾಮಿಡಿ ಫೀಲ್ಡಿಂದ ಬಂದಮೇಲೆ ಅವ್ರು ಮಾಡಬೇಕಾಗಿರೋದು ಕಾಮಿಡಿನೇ. ಅಲ್ಲಿ ನಾವು ನಿನ್ನೆನೂ ನೋಡಿದ್ವಿ, ಸಾಕಷ್ಟು ಬಾರಿ ಅವರು ಅವ್ರು ಏನೇ ಮಾಡಿದ್ರು ಅದಕ್ಕೆ ತೀರಾ ರಿಯಾಕ್ಟ್ ಆಗಿಬಿಡೋದು, ಕುರ್ಚಿ ಎತ್ತೆಸೆಯೋದು, ಅವೆಲ್ಲ ರೀತಿ ಸರಿಯಲ್ಲ ಮಂಜು ಅವರಿಂದ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ನಮ್ಗೆ ಗೊತ್ತಿದೆ ಮಂಜು ಅವರಿಗೆ ಹರ್ಟ್ ಆಗಿದೆ, ಅವ್ರಿಗೆ ಪದ ಬಳಸಿರೋದು ಮದುವೆ ವಿಚಾರದಲ್ಲಿ ಬಳಸಿರೋದಾಗಿರಲಿ, ಮತ್ತೆ ಅದೊಂಥರ ಅವರಿಗೊಂದು ಟಾಸ್ಕ್ ಕೊಟ್ಟಿರ್ತಾರೆ ರೋಸ್ಟ್ ಮಾಡೋದಂತ.
ಹ್ಮ್ ಹಾ ಹ್ಮ್
ರೋಸ್ಟ್ ಮಾಡೋದಂದ್ರೆ ಅದೇ ರೀತಿಯಾಗಿ ಇದು ಮಾಡ್ತಾರೆ.
ಹ್ಮ್
ಆದರೆ ಗಿಲ್ಲಿಯವರು ಒಂದು ಸ್ವಲ್ಪ ಅವ್ರ ಬೌಂಡ್ರಿನ ಅವ್ರು ಸೆಟ್ ಮಾಡಿಕೊಂಡು ಕಾಮಿಡಿ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಹ್ಮ್
ಆದರೆ ಆ ರೋಸ್ಟನ್ನು ಸಹಿತ ಈಗ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಆಗಿ ತಗೊಂಡಿದ್ದಿದ್ರೆ, ರಜತ್ ಅವರು, ಮಂಜು ಅವರು, ಇವರು ಇವರು ಸ್ಪೋರ್ಟ್ ಮ್ಯಾನ್ ಸ್ಪಿರಿಟ್ ಆಗಿ ತಗೊಂಡಿದ್ದಿದ್ರೆ, ಹಾಂ ಏನೋ ಒಂದು ಟಾಸ್ಕ್ ಬರದಲ್ಲಿ ಹೇಳಿದ್ದ ಅಂತ ಹೇಳಿ ಟಾಸ್ಕಲ್ಲಿ ಅದು ಆ ವಿಚಾರ ಬಿಟ್ಟಿದ್ದಿದ್ರೆ ಚೆನ್ನಾಗಿ ಆ ಆಟನೂ ಕಂಟಿನ್ಯೂ ಆಗ್ತಿತ್ತು. ಅದನ್ನು ಅವರು ಸ್ವಲ್ಪ ಡ್ರ್ಯಾಗ್ ಮಾಡಿದ್ರು. ನಾವು ಇಲ್ಲೂ ಒಂದು ಮಾತು ಹೇಳ್ತಾ ಇದ್ದೀನಿ, ಗಿಲ್ಲಿದೆ ಹಂಡ್ರೆಡ್ ಪರ್ಸೆಂಟ್ ಸರಿ ಅಂತ ನಾನು ಹೇಳ್ತಾ ಇಲ್ಲ, ಗಿಲ್ಲಿದು ತಪ್ಪಿದೆ. ಆದರೆ ಅದನ್ನು ಇವರು ಅಪೋನೆಂಟ್ ಆಗಿ ಇರೋ ತ್ರಿವಿಕ್ರಮ್ ಮತ್ತು
ರಜತ್,
ರಜತ್ ಮತ್ತು ಮಂಜು ಅವರು ಸ್ವಲ್ಪ ಅವರನ್ನು ಟಾರ್ಗೆಟ್ ರೀತಿ ಮಾಡಿದ್ದು ಸರಿ ಅನಿಸಿಲ್ಲ.
ಮಂಜು.
ಆ ಒಂದು ವಿಚಾರದಲ್ಲಿ ಇವರು ಟ್ರಿಗರ್ ಆಗೋದಂತೂ ಖಂಡಿತ ಆದರು. ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ತೀರಾ ತಪ್ಪಂತ ನಾವು ಹೇಳಕ್ ಹೋಗ್ತಾ ಇಲ್ಲ.
ಓಕೆ ರಘುವೀರ್, ಈಗ ನಾವು ಎಸ್ ಎಂಟರ್ಟೈನ್ಮೆಂಟ್ ಟಾಸ್ಕ್ ವಿಚಾರಕ್ಕೆ ಬರೋಣ. ಇಲ್ಲಿ ಎಂಟರ್ಟೈನ್ಮೆಂಟ್ ನಿಮಗೆ ಯಾರ್ದು ಇಷ್ಟ ಆಯಿತು?
ನಿನ್ನೆ ಚೆನ್ನಾಗಿ ಎಂಟರ್ಟೈನಿಂಗ್ ಮಾಡಿದರು ಮೊನ್ನೆಯವರೆಲ್ಲರೂ ಸೇರಿ, ಗಿಲ್ಲಿ ಅವ್ರದ್ದು ಮತ್ತು ಅಶ್ವಿನಿ ಅವ್ರ ಆ್ಯಂಕರಿಂಗ್ ಚೆನ್ನಾಗಿತ್ತು.
ಹೋ ಹೌದು, ತುಂಬ ಚೆನ್ನಾಗಿತ್ತು.
ಫಸ್ಟ್ ಟೈಮ್ ನಾವು ನಿನ್ನೆ ಎಪಿಸೋಡಿಂದ ಅಶ್ವಿನಿ ಅವರಿಗೆ ತುಂಬ ಅವ್ರ ಆಟನೂ ಚೆನ್ನಾಗಿದೆ, ಲೈಕ್ ಮಾಡೋಕ್ಕೆ ಶುರು ಮಾಡಿದ್ವಿ.
ಹಾಂ
ಕ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ನೋಡಿದ್ದೆ, ಅಶ್ವಿನಿ ಅವರಿಗೆ ಪಾಸಿಟಿವ್ ರೆಸ್ಪಾನ್ಸ್ಗಳು ಬರ್ತಾ ಇದ್ದಾವೆ.
ಹಾಂ ಹ್ಞೂ
ಹೀಗೆ ಆಟ ಆಡ್ಕೊಂಡೋದ್ರೆ ಅವರ ಆಟಕ್ಕೂ ಚೆನ್ನಾಗಿರೋ ಒಂದು ಪುಷ್ ಸಿಗುತ್ತೆ.
ಹ್ಞೂ
ಅದೇ ರೀತಿಯಲ್ಲಿ ಹೇಳಕ್ಕೆ ಬಂದರೆ ನನಗೆ ತುಂಬ ಇಷ್ಟ ಆಗಿರೋದು ಮಾಳು ಡ್ಯಾನ್ಸ್. ತುಂಬ ಹಾಂ ಮಾಳು ಅವರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಂದ್ರೆ ಎಲ್ಲರೂ ಎದ್ದು ಕುಣ್ದು ಕುಣಿಯೋ ರೀತಿ ಮಾಡಿದ್ರು.
ಮಾಳು ಡ್ಯಾನ್ಸ್. ಹಾಂ
ಅದೇ ರೀತಿ ಸೂರಜ್ ಅವ್ರ ಡ್ಯಾನ್ಸು ಸಹಿತ ಚೆನ್ನಾಗಿತ್ತು, ಧನುಷ್ ಅವ್ರದ್ದು ಚೆನ್ನಾಗಿತ್ತು, ಹುಡುಗಿರು ಮಾಡಿರೋದು ಚೆನ್ನಾಗೇ ಇತ್ತು ಡ್ಯಾನ್ಸು. ಆದರೆ ನನಗೆ ಭಾಳ ಮತ್ತು ಇಷ್ಟ ಆಗಿರೋದಂದರೆ ರಘು ಅವ್ರ ಡ್ಯಾನ್ಸು.
ಹಾಂ
ಅವ್ರು ಏನು ಪ್ರಾಪರ್ಟಿ ಡ್ಯಾನ್ಸ್ ಇತ್ತಲ್ಲ, ಗಿಲ್ಲಿ ಅವರು ಡ್ಯಾನ್ಸ್ ಅಂತ ವಿಚಾರಕ್ಕೆ ಬಂದಾಗೂ ಅವ್ರು ಎಲ್ಲೂ ಹಿಂದುಳಿಯೋದಿಲ್ಲ.
ಹಾಂ
ನನಗೆ ನಿಜವಾಗ್ಲೂ ಇಷ್ಟ ಆಗಿರೋದು ಗಿಲ್ಲಿ ರೋಸ್ಟ್ ಮಾಡೋದೇ ಇಷ್ಟ ಆಗಿತ್ತು. ಆದರೆ ಅದು ಸ್ವಲ್ಪ ತೀರಾ ಪರ್ಸ್ನಲ್ ಆಗಿ ಹೋಗಿರೋದ್ರಿಂದ ನನಗೆ ಮಾಳು ಅವ್ರದ್ದು ಡ್ಯಾನ್ಸ್ ಇಷ್ಟ ಆಯಿತು ಅಂತ ಹೇಳ್ತೇನೆ.
ಹೌದು, ಅದರಲ್ಲೂ ರಘು ಅವರು ಬಾಡಿ ಬಿಲ್ಡರ್ ಆಗಿ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿ ಅಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡಿರೋದು ನಿಜವಾಗ್ಲೂ ಕೂಡ ತುಂಬ ಖುಷಿ ಆಯಿತು.
ಹಾಂ ಹೌದು.
ಇನ್ನು ಬಿಗ್ ಬಾಸ್ ಅಲ್ಲಿ ಈಗ ಸೀಸನ್ ಲೆವೆನ್ ಕಂಟೆಸ್ಟೆಂಟ್ಗಳು ಬಂದಿದ್ದಾರಲ್ಲ, ಅದರಲ್ಲಿ ಮಂಜು ವಿಚಾರಕ್ಕೆ ಬರೋಣ.
ಹ್ಞೂ
ಆ ಮಂಜು ಅವರು ಚೇರನ್ನು ಬಿಸಾಡಿದ್ರು, ಜೊತೆಗೆ ಸ್ಪಂದನ ಅವರ ಕಿವಿ ಹತ್ರ ಬಂದು ಜೋರಾಗಿ ಕಿರ್ಚಿದ್ರು. ಈ ಥರ ಆಡೋದು ಬೇಕಿತ್ತ ಅವರು?
ಹೌದು, ಅವ್ರು ಕಳೆದ ಬಾರಿ ಒಂದು ಟಾಸ್ಕ್ ಆಡಿರ್ತಾರೆ, ಅದು ಒಂಥರ ಸ್ವಲ್ಪ ಅಸುರಾಧಿಪತಿ ಟೈಪ್.
ಹೌದು
ಅದು ಆ ಟಾಸ್ಕಿಂದ ಅವ್ರು ಹೊರ ಬಂದಿಲ್ಲ ಅನ್ಕೊಂತೀನಿ. ಯಾಕಂದರೆ ಅವರು ಇಲ್ಲಿ ಏನಂದ್ಬಿಟ್ರೆ ಈಗ ಗಿಲ್ಲಿ ಮಾಡೋದು ಇರಿಟೇಟಿಂಗ್ ಇರಿಟೇಟಿಂಗ್ ಅಂದರೆ ಇವರು ಇರಿಟೇಟಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಇರಿಟೇಟ್ ಮಾಡೋದಾಗಿರಲಿ ಬೇರೆ ಕಂಟೆಸ್ಟೆಂಟ್ಗಳಿಗೆ, ಅಲ್ಲಿ ಅವ್ರು ಏನು ಟಾಸ್ಕಲ್ಲಿ ಅವ್ರು ಯಾವ ರೀತಿ ಇರಬೇಕಂದ್ರೆ ಅವ್ರ ಹತ್ರ ಚೆನ್ನಾಗಿರೋ ಕೆಲಸನ ಮಾಡಿಸ್ಕೊಳ್ಬೇಕು.
ಹ್ಞೂ ಹ್ಞೂ
ಈಗ ಅತಿಥಿ ಸತ್ಕಾರ ಯಾವ ರೀತಿ ಆಗತ್ತೆ, ಯಾವ ರೀತಿ ಅವರನ್ನು ಅವರು ಇವರನ್ನ ಅತಿಥಿಯಾಗಿ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಟಾಸ್ಕ್ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಇವ್ರು ಅವರನ್ನ ಏನು ಅವರಿಗೆ ಒಂದು ಕಾಯಿನ್ಸ್ ಕೊಟ್ಟು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಕಳಿಸೋದು ವಿಚಾರದಲ್ಲಿ ರ- ಮಂಜು ಅವರಿಗೆ ಅಥವಾ ಅಲ್ಲಿ ಬಂದಿರೋ ಅಷ್ಟು ಜನಕ್ಕೂ ಒಂದು ಟಾಸ್ಕ್ ಇರುತ್ತೆ.
ಹ್ಞೂ
ಆದರೆ ಮಂಜು ಅವರು ಸ್ವಲ್ಪ ಅದು ಏನಾಗ್ಬಿಡ್ತಂದ್ರೆ, ಆ, ಅಲ್ಲಿ ಎಲ್ಲರೂ ಹೋದ ತಕ್ಷಣ ಏನಾಗ್ಬಿಟ್ರಂದ್ರೆ ತಾವೇ ಸುಪೀರಿಯರ್ ಅನ್ನೋ ರೀತಿಯಲ್ಲಿ ಆಟನ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು.
ಹೌದು, ಅವ್ರಿಗೊಂದು ಆ ಚಾನ್ಸ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಲ್ಲಿ.
ಹ್ಮ್ ಹ್ಮ್
ಆ- ಆದ್ರೆ ಒಂದು ಕಡೆಯಿಂದನೂ ಚೆನ್ನಾಗಿ ಆಟನ ಆಟ ಆಡ್ಕೊಂಡು ಹೋಗ್ಬೋದಿತ್ತು. ಯಾಕಂದ್ರೆ ಹಿ- ಈ ಹಿಂದಿನ ಸೀಸನ್ಗಳಲ್ಲೂ ಇದೇ ತರ ಟಾಸ್ಕ್ಗಳು ಬಂದಿದ್ವು, ಇದೇ ರೀತಿ ಕಂಟೆಸ್ಟೆಂಟ್ಗಳು ಬಂದಿದ್ರು, ಇದೇ ರೀತಿಯಾಗಿ ಕೆಲವೊಂದಿಷ್ಟು ಹೊರಗಿನ ಜನನೂ ಬಂದಿದ್ರು, ಚೆನ್ನಾಗಿರೋ ಆಟನ ನೋಡಿದ್ವಿ.
ಹ್ಮ್ ಹ್ಮ್
ಆದ್ರೆ ಈ ಒಂದು ಸೀಸನ್ ಅಲ್ಲಿ ಅದೇನಾಗ್ಬಿಡ್ತಂದ್ರೆ ಪರ್ಸನಲ್ ಆಗಿ ತಗೊಂತಾ ಇದ್ದಾರೆ.
ಹ್ಮ್
ಈಗ ರಜತ್ ಆಗಿರ್ಲಿ ಸ್ವಲ್ಪ ಅಗ್ರೆಷನ್ ತೋರಿಸ್ತಾರೆ. ಅಗ್ರೆಷನ್ ಯಾಕೆ ಬೇಕು ಈ ಒಂದು ಸೀಸನ್ ಅಲ್ಲಿ? ನೀವು ಹೊರಗಿಂದ ಬಂದಿದ್ದೀರಾ, ತಪ್ಪು ನಡೆಯುತ್ತೆ.
ಹೌದು.
ಈಗ ನೀವು ಒಂದಿನಕ್ಕೆ ಹೋಗೋದಕ್ಕಿಂತ ಅವರು ಸ್ಟಾರ್ಟಿಂಗಿಂದ ಒಂದು ಸ್ವಲ್ಪ ಅಲ್ಲೇ ಇರೋದ್ರಿಂದ ಸ್ವಲ್ಪ ಅವ್ರಿಗೆ ಏನಾಗಿರುತ್ತೆ, ಅವ್ರಿಗೂ ಹೊಂದ್ಕೊಳ್ಳೋದು ಕಷ್ಟ ಆಗಿರುತ್ತೆ.
ಹ್ಮ್
ಈಗ ಬಿಗ್ ಬಾಸ್ ಮನೆಯಲ್ಲಿ ಹೊರಗಡೆ ಏನಾಗ್ತಿದೆ ಅಂತ ಗಿಲ್ಲಿಯವ್ರಿಗೆ ಗೊತ್ತಿರಲ್ಲ.
ಹ್ಮ್
ಈಗ ಗಿಲ್ ನೋಡ್ಕೊಂಡು ಬಂದಿರೋರಿಗೆ ಸ್ವಲ್ಪ ಇದಾಗಿರುತ್ತೆ.
ಹ್ಮ್ ಹ್ಮ್
ರಜತ್ ಅವರಿಗೆ ಒಂದು ಸ್ವಲ್ಪ ಅವ್ರಿಗೆ ಗೊತ್ತಿರುತ್ತೆ ಇಲ್ಲಿ ಯಾವ ರೀತಿ ಆಟ ಆಡ್ತಾ ಇದೆ, ಸಿಚುವೇಶನ್ ಹೇಗೆ ಆಗ್ತಿದೆ.
ಏನೇನಾಗ್ತಾ ಇದೆ, ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅಂತ.
ಹ್ಮ್ ಹೌದು, ಆ ಒಂದು ರೀತಿಲಿ ಅವರು ಸ್ವಲ್ಪ ಈಗ ಟ್ರಿಗರ್ ಆಗಬಾರ್ದಿತ್ತು ಯಾರು, ಮಂಜು ಅವರು ಮತ್ತೆ ರಜತ್ ಅವರು ಸ್ವಲ್ಪ ಜಾಸ್ತಿನೇ ಓವರ್ ಅಗ್ರೆಷನ್ ಆಗ್ತಾ ಇದ್ದಾರೆ, ಬೇಡ ಅಂತ ಹೇಳೋದು.
ಹ್ಮ್ ಮಂಜು ಅವರು. ಹ್ಮ್ ಹ್ಮ್
ಅದಕ್ಕೆ ನನಗೆ ಆ ಒಂದು ರೀತಿಲಿ ಇಷ್ಟ ಆಗಿಲ್ಲ ಅಂತ ಹೇಳ್ತೀನಿ.
ಓಕೆ, ಇನ್ನು ಅಶ್ವಿನಿ ಅವರ ವಿಚಾರಕ್ಕೆ ಬರೋಣ. ಅಶ್ವಿನಿ ಅವರು ಈಗ ಸಾರಿ ಕೇಳೋ ವಿಚಾರಕ್ಕೆ ಬಂದು ಅವ್ರು ಸ್ಟ್ಯಾಂಡ್ ತಗೊಂಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಏನು ಅನ್ನಿಸ್ತಾ ಇದೆ ಅದ್ರ ಬಗ್ಗೆ?
ಹಾಂ, ಅಶ್ವಿನಿ ಅವ್ರದ್ದು ಕರೆಕ್ಟ್ ಇದೆ. ಫಸ್ಟ್ ಇದು ಸೆಕೆಂಡ್ ಟೈಮ್ ಅಶ್ವಿನಿ ಅವರನ್ನು ಸಪೋರ್ಟ್ ಮಾಡ್ತಿರೋದು.
ಹೌದು.
ಯಾಕಂದರೆ ಚ ಹೌದು, ಖುಷಿ ಆಯಿತು ಅವ್ರ ಆಟನ. ಎಲ್ಲರೂ ಏನಂದರೆ ಅಲ್ಲಿ ಮಾತಾಡಿರೋದು ಕಾವ್ಯ ಅವ್ರದ್ದು ತಪ್ಪಂತ ಹೇಳ್ತೇನೆ.
ಹ್ಮ್ ಹ್ಮ್
ಅಲ್ಲಿ ಕಾವ್ಯ ಅವರು ನಮಗೆ ಬುದ್ಧಿ ಇಲ್ಲ ಅಂತ ಹೇಳಿರೋದು ಓಕೆ, ಆದರೆ ಮನೆಯವ್ರು ಎಲ್ಲರಿಗೂ ಬುದ್ಧಿ ಇಲ್ಲ ಅಂತ ಹೇಳ್ಕೊಂಡಿರೋದು ಕಾವ್ಯ ಅವ್ರದ್ದು ಒಂದು ರೀತಿಯಲ್ಲಿ ತಪ್ಪಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಮ್ದಷ್ಟೇ ನೀವು ಮಾತಾಡಿ ಮತ್ತೆ ಅದನ್ನು ನೀವು ಸಾರಿ ಕೇಳಿದಿದ್ರೆ ಅಲ್ಲಿಗೆ ಮುಗಿತಾಯಿತು. ಮನೆಯವ್ರ ಹತ್ರ ಎಲ್ಲ ಕೇಳಿಸ್ತೀನಿ ಅನ್ನೋದು ತಪ್ಪಾಗುತ್ತೆ, ಮತ್ತು ಮಿಕ್ಕಿದವ್ರು ಯಾರು ಕೇಳಿದಾರಲ್ಲ ಅವ್ರದ್ದು ದೊಡ್ಡ ತಪ್ಪಾಗಿರುತ್ತೆ.
ಹ್ಮ್ ಹ್ಮ್
ಹೇಗದು ಒಬ್ಬರ ಮಾತು ಕೇಳಿ ಇವರೆಲ್ಲರೂ ಹೋಗಿ ಸಾರಿ ಕೇಳ್ತಾರೆ ಅಂದರೆ ಅಲ್ಲಿ ಅಶ್ವಿನಿ ಅವರು ಸ್ಟ್ಯಾಂಡ್ ತಗೊಂಡಿರೋದು ಖುಷಿ ವಿಚಾರ.
ಹಾಂ ಹ್ಮ್
ಅವ್ರು ಆ ಸ್ಟ್ಯಾಂಡನ್ನು ಅವರು ಸರಿಯಾಗಿ ಇನ್ನೂ ತಗೊಂಡಿದ್ರೆ ಅವ್ರ ಆಟಕ್ಕೂ ಹೆಲ್ಪ್ ಆಗುತ್ತೆ, ಮತ್ತು ಚೆನ್ನಾಗಿರೋ ಆಟನೂ ನಾವು ನೋಡಬಹುದು.
ಹ್ಮ್ ಹ್ಮ್
ಅಲ್ಲಿ ನನಗಂತೂ ಹೇಳ್ತೇನೆ, ಅಶ್ವಿನಿ ಅವರು ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ.
ಹ್ಮ್
ಅವ್ರು ತವ ಆ ವಿಷಯದಲ್ಲಿ ತಪ್ಪೇ ಇಲ್ಲ, ಅವ್ರು ಆ ವಿಷಯದಲ್ಲೇ ಇಲ್ಲ. ಸುಮ್ಮ ಸುಮ್ಮನೆ ಹೋಗಿ ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಹೇಳಿಸ್ ಹೇಳೋದ್ರಲ್ಲಿ ಎಷ್ಟು ಮಟ್ಟಿಗೆ ಸರಿ ಅಂತ, ಯಾರು ಆ ತಲೆಯಲ್ಲಿ ಬುದ್ಧಿ ಇಲ್ಲ ಅವ್ರು ಹೋಗಿ ಸಾರಿ ಕೇಳಲಿ, ಕೇಳ್ಕೊಳ್ಬೋದು ಅಂತಲೂ ಡೈರೆಕ್ಟಾಗಿ ಹೇಳಿದ್ದಾರೆ.
ಹೌದು ಹೌದು. ಹಾಂ,
ಆ ಒಂದು ರೀತಿಯಲ್ಲಿ ಅಶ್ವಿನಿ ಅವ್ರದ್ದು ಸರಿ ಇದೆ ಅಂತ ಹೇಳ್ತೇನೆ.
ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೇಲಿ ದಡ್ರು ಯಾರು?
ದಡ್ರಂತ ಹೇಳಕ್ ಬರಲ್ಲ.
ಯಾಕೆಂದ್ರೆ ದಡ್ರ ಬಗ್ಗೆನೇ ಡಿಸ್ಕಸ್ ಆಗ್ತಿತ್ತು, ಹಾಗಾಗಿ.
ಹಾ ಹೌದು, ನಿನ್ನೆ ಒಂದು ಟಾಸ್ಕಲ್ಲಿ ಕಾವ್ಯ ಅವರು ಮಾಡಿರೋದು ತಪ್ಪು. ಆ ಒಂದು ವಿಚಾರದಲ್ಲಿ ಕಾವ್ಯ ಅವರು ಈ ರೀತಿ ತಪ್ಪನ್ನ ಮಾಡಬಾರ್ದಿತ್ತು.
ಹಾಂ ಹಾಂ
ಯಾಕಂದ್ರೆ ನಾವು ಸಾಕಷ್ಟು ಬಾರಿ ಮಾತಾಡಿದ್ವಿ, ಕಾವ್ಯ ಅವರ ಸ್ಟ್ಯಾಂಡ್ ಚೆನ್ನಾಗಿರುತ್ತೆ, ಒಳ್ಳೆ ಆಟನ ಆಟ ಆಡ್ತಾ ಇದ್ದಾರೆ, ಸ್ಟ್ರಾಂಗ್ ಕಂಟೆಸ್ಟೆಂಟು, ಫೈನಲಿಸ್ಟ್ ಆಗ್ಬೋದು, ಈ ರೀತಿಗಳನ್ನೆಲ್ಲ ಮಾತಾಡ್ತಿದ್ವಿ.
ಹ್ಮ್
ಆದರೆ ನಿನ್ನೆ ಅವರು ಒಂದು ಪದ ಬಳಕೆಯಿಂದ ಇಡೀ ಮನೆ ಒಂದು ಸ್ವಲ್ಪ ಕಷ್ಟದಲ್ಲಿ ಸಿಕ್ಕಾಕೊಂಡಿದೆ. ಅದು ಮತ್ತು ಅಶ್ವಿನಿ ಅವರು ಅಂತೂ ತಾವು ಈ ಇದನ್ನ ಬಿಡೋದಿಲ್ಲ ಅನ್ನೋ ಒಂದು ರೇಂಜಲ್ಲಿ ಕುತ್ಕೊಂಡಿದ್ದಾರೆ.
ಬಿಡದೇ ಇದ್ರೇನೆ ಚಲೋದು. ಅಶ್ವಿನಿ ಅವರು ಅವ್ರು ಏನು ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅದನ್ನು ಖಂಡಿತ ಅವ್ರು ಮುಂದುವರ್ಸ್ಕೊಂಡು ಹೋಗಬೇಕು. ಈ ಅದನ್ನು ಅದು ಆ ಒಂದು ಎಪ್ ಸಿಚುವೇಶನಲ್ಲಿ ಎಪಿಸೋಡ್ ಎಂಡ್ ಆಗಿದೆ. ಇವಾಗ ಅಶ್ವಿನಿ ಅವರು ಸಾರಿ ಕೇಳ್ತಾರಾ ಅಥವಾ ಸಾರಿ ಕೇಳಲ್ವಾ ಅನ್ನೋದ್ರ ಮೇಲೆ ಆಟ ಇದೆ. ನನ್ಗನ್ಸುತ್ತೆ ಕೇಳಬಾರ್ದು, ಕೇಳದೆ ಇದ್ರೇನೆ ಚೆನ್ನಾಗಿರುತ್ತೆ. ಯಾಕಂದರೆ ಇವರು ಅದನ್ನು ಪರ್ಸ್ನಲ್ ಆಗಿ ಮತ್ತು ತಗೊಂಡಿದ್ದಾರೆ, ತಗೊಳ್ದಿಲ್ಲ ಅಂದರೆ ನಾವು ಯಾರಿಗೂ ಕಾಯಿನ್ ಕೊಡಲ್ಲ ಅಂತ ಇವ್ರು ಧಮಕಿ ಹಾಕಿದ್ದಾರೆ, ಅದು ಅವ್ರ ಟಾಸ್ಕ್ ಆಗಿರುತ್ತೆ.
ಹಾ
ಅದು ಒಂದು ರೀತಿ ಇವಾಗ ಒಂದು ಸ್ವಲ್ಪ ಆಟದಲ್ಲಿ ಒಂಥರ ಮಜಾ ಬಂದಿದೆ ಅಂತ ಹೇಳ್ಬೋದು.
ಓಕೆ. ಇನ್ನು ರಕ್ಷಿತಾ ಅವರ ವಿಚಾರಕ್ಕೆ ಬಂದರೆ ರಕ್ಷಿತಾ, ಧ್ರುವಂತು, ಮಾಳು ಇವ್ರ ಮೂವರ ಮಧ್ಯೆ ಈಗ ಜಗಳ ಆಗಿದೆ.
ಹೌದು.
ಈ ಜಗಳದಲ್ಲಿ ಯಾರ್ದು ಸರಿ, ಯಾರ್ದು ತಪ್ಪು?
ನಾ ಇಲ್ಲಿ ಜಗಳದ ಇದು ಈ ಒಂದು ಜಗಳ ಏನಿತ್ತಲ್ಲ, ತುಂಬ ಮಾಳುವರಿಂದ ಸ್ವಲ್ಪ ಜಾಸ್ತಿನೇ ಜಗಳ ಆಡಿದ್ರು.
ಹ್ಮ್
ಮಾಳು ಅವ್ರು ಹೇಳಿರೋದು ಸರಿ ಇದೆ. ಧ್ರುವಂತ್ ಅವ್ರು ಏನಾಗ್ಬಿಡ್ತಂದ್ರೆ ಅಲ್ಲಿ ಒಂದು ಸ್ವಲ್ಪ ಒಳ್ಳೆಯವರು ಅನ್ನೋ ತೋರಿಸ್ಕೊಳ್ಳೋ ಬರ್ದಲ್ಲಿ ಜಾಸ್ತಿ ಕೆಲಸ ಮಾಡೋದು ಆಗಿರೋದು ನಾವು ನೋಡಿದ್ವಿ.
ಹ್ಮ್ ಹ್ಮ್
ಅದೇ ರೀತಿ ಆಯಿತು. ರಕ್ಷಿತಾನು ಅವ್ರು ನೇರವಾಗಿ ಹೇಳ್ತಾರೆ ಅಲ್ಲಿ ತಮ್ಮ ರಕ್ಷಿತಾ ಅವರು ತಮ್ಮ ಪಾಯಿಂಟನ್ನು ಸರಿಯಾಗಿ ಹೇಳ್ತಾರೆ. ನಿಮಗೆ ಯಾಕೆ ಜಾಸ್ತಿ ಕಾಯಿನ್ ಬೇಕಾ, ನೀವು ಯಾಕೆ ಈ ರೀತಿ ಜಾಸ್ತಿ ಕೆಲಸ ಮಾಡ್ತಿದ್ದೀರಾ, ನಮ್ಮ ಕೆಲಸನ ನೀವು ಯಾಕೆ ಮಾಡ್ತೀರಾ ಅಂದರೆ ಆ ಕೆಲಸ ಅವ್ರದ್ದಾಗಿರಲ್ಲ. ಧ್ರುವಂತ್ ಅವ್ರ ಕೆಲಸ ಎಷ್ಟಿರುತ್ತೆ ಅಷ್ಟು ಮಾಡಿದ್ದಿದ್ರೆ ಅಲ್ಲಿ ಆ ಜಗಳ ಆಗ್ತಾನೆ ಇರಲಿಲ್ಲ.
ಹ್ಮ್
ಅದೇನಾಗ್ಬಿಡ್ತಂದ್ರೆ ಟಿಶ್ಯೂ ಪೇಪರ್ ತಂದು ಆ ನೀರು ಸಿಂಕಲ್ಲಿ ಹಾಕೋದ್ರಿಂದ ನೀರು ಬ್ಲಾಕ್ ಆಗಿ ಸಮಸ್ಯೆನ ರಕ್ಷಿತಾ ಮತ್ತೆ ಮಾಳು ಅವರೇ ಎದುರಿಸ್ಬೇಕಾಗತ್ತೆ.
ಹ್ಮ್
ಆ ಒಂದು ವಿಚಾರದಲ್ಲಿ ರಕ್ಷಿತಾ ಮತ್ತೆ ಮಾಳು ಅವರು ಒಬ್ರನ್ನೊಬ್ರು ಸಪೋರ್ಟ್ ಮಾಡಿ ಧ್ರುವಂತ್ ಎದುರಿಗೆ ನಿಂತರು.
ಹ್ಮ್
ಧ್ರುವಂತ್ ಅವರು ಸ್ವಲ್ಪ ರ್ಯಾಶ್ ಬಿಹೇವ್ ಮಾಡಿದ್ರು ರಕ್ಷಿತಾ ಅವ್ರ ಜೊತೆ, ಡ್ಯಾನ್ಸ್ ಮಾಡಿ ಹೇಳಿರ್ಬೋದು ಅಥವಾ ಅವರನ್ನು ಅನುಕರಣೆ ಮಾಡೋ ರೀತಿಯಲ್ಲಿ ಹೇಳಿದ್ರು.
ಹ್ಮ್ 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 ಹ್ಮ್
ಅದು ಸರಿಯಾಗಿರಲಿಲ್ಲ. ಮತ್ತೆ ರಾತ್ರಿ ನಾಲ್ಕು ಗಂಟೆಗೆ ಆ ಜಗಳ ನಡೆದಿರೋದು.
ಹ್ಮ್ ಹ್ಮ್
ಅಲ್ಲಿ ಮಾಳು ಅವರು ಮತ್ತೆ ರಕ್ಷಿತಾ ಅವ್ರದ್ದು ಸರಿ ಇತ್ತು ಅನ್ಸುತ್ತೆ.
ಆ, ಇವಾಗ ನಾನು ಒಂದು ಮೊನ್ನೆ ಎಪಿಸೋಡ್ ನೋಡ್ತಾ ಇದ್ದೆ. ಅದರಲ್ಲಿ ಅಶ್ವಿನಿ ಗೌಡ ಅವರು ಹೇಳಿದರು ಏನು ಅಂತಂದರೆ, ನಂದು ಮತ್ತು ಜಾನ್ವಿ ಅವರ ಫ್ರೆಂಡ್ಶಿಪ್ ಹಾಳು ಮಾಡಲಿಕ್ಕೆ ನೀ ಸಾಕಷ್ಟು ಬಾರಿ ಟ್ರೈ ಮಾಡಿದೆ ಅಂತ ಹೇಳಿ ಧ್ರುವಂತ್ ಅವ್ರಿಗೆ ಹೇಳ್ತಾ ಇದ್ರು.
ಹೌದು ಹೌದು.
ಅದು ನಿಜನಾ?
ಇಲ್ಲ, ಅದು ನಿಜ ಅಂತ ನಮ್ ನಾವು ನೋಡಿಲ್ಲ.
ಹಾಂ,
ಅವರ ಅಶ್ವಿನಿ ಅವ್ರು ಹೇಳಿದ್ದಾರೆ, ಇವರು ಜಾನ್ವಿ ಮತ್ತು ಅಶ್ವಿನಿ ಅವ್ರದ್ದು, ಮತ್ತು ಜಾನ್ವಿ ಅವರು ಅದೇ ಒಂದು ವರ್ಡನ್ನು ಯೂಸ್ ಮಾಡ್ತಾರೆ.
ಹೌದು.
ಹೌದು, ನೀವು ಯಾಕೆ ಅಶ್ವಿನಿ ಅವ್ರ ಹಿಂದೆ ಹೋಗ್ತಿದ್ದೀರಾ, ನೀವೇ ಸ್ಟ್ರಾಂಗ್ ಅಂತ ಮಾಡಿರ್ಬೋದು.
ಹ್ಞೂ ಹ್ಞೂ
ಅದೇ ಧ್ರುವಂತವರು, ಆದರೆ ಹೊಡಿಯೋಕ್ಕಂತೂ ಚಾನ್ಸ್ ಇರಲಿಲ್ಲ.
ಹ್ಞೂ
ಅವ್ರು ಟ್ರೈ ಮಾಡ್ಬೋದು ಅಶ್ವಿನಿ ಜಾನ್ವಿ ಅವ್ರನ್ನ ದೂರ ಮಾಡೋಕ್ಕೆ, ಆದರೆ ಅವರಿಂದ ಸಾಧ್ಯ ಅಂತೂ ಇಲ್ಲ. ಯಾಕಂದರೆ ಅವರಿಬ್ಬರು ಟೀಮ್ ಆಡ್ಬೇಕಂತ ಮೊದಲೇ ವಾರದಿಂದನೂ ಡಿಸೈಡ್ ಮಾಡಿ ಆಟ ಆಡ್ತಿದ್ದಾರೆ.
ಹಾಂ
ಒಳ್ಳೆ ಬಾಂಡಿಂಗು ಬೆಳೆದು ಬೆಳೆದಿದೆ. ಫ್ರೆಂಡ್ಶಿಪ್ಪಲ್ಲಿ ಇಬ್ಬರು ಒಬ್ರನ್ನೊಬ್ರ ಬಿಟ್ಕೊಡ್ತಾ ಇಲ್ಲ.
ಹ್ಞೂ
ಮನೆಯಲ್ಲಿ ಅವರು ಗೇಮ್ ಅಂತ ಬಂದಾಗ ಪಾಸಿಟಿವ್ ನೆಗೆಟಿವ್ ಇರ್ಬೋದು, ಆದರೆ ಅವರಿಬ್ಬರು ಫ್ರೆಂಡ್ಶಿಪ್ಪಲ್ಲಿ ಒಂದು ಸ್ವಲ್ಪನೂ ನೆಗೆಟಿವ್ ತ ಕಾಣಿಸ್ತಿಲ್ಲ. ಒಳ್ಳೆ ಫ್ರೆಂಡ್ಸ್ ಆಗೇ ಇದ್ದಾರೆ ಜಾನ್ವಿ ಅವರು ಮತ್ತು ಅಶ್ವಿನಿ ಅವರು. ಆಟ ತಪ್ಪಾಗಿ ಆಟ ಆಡ್ತಿದ್ದಾರೆ, ಅಲ್ಲಿ ಕೆಲವೊಂದಿಷ್ಟು ವಿಷಯದಲ್ಲಿ ಅವ್ರದ್ದು ತಪ್ಪಿದೆ, ಆದರೆ ಅವರಿಬ್ಬರು ಫ್ರೆಂಡ್ಶಿಪ್ಪಲ್ಲಿ ಚೆನ್ನಾಗಿರೋ ಫ್ರೆಂಡ್ಶಿಪ್ನೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ.
ಅಂದರೆ ಅವರಿಬ್ಬರು ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ ಅಂತ.
ಹಾಂ ಹೌದು, ಇದೆ, ಸ್ಟ್ರಾಂಗ್ ಫ್ರೆಂಡ್ಶಿಪ್ಪೇ ಇದೆ. ಅದರಿಂದನೇ ಅವರು ಎಷ್ಟು ಸಲ ಬೈಸ್ಕೊಂಡ್ರು ಇಬ್ಬರು ಜೊತೆಲಿ ಇರ್ತಾರೆ.
ಹೌದು. ಹಾಂ, ಒಂದ್ಸಲ ಬೇರೆ ಹಾಕ್ತೀವಿ ಅನ್ನೋ ಲೆವೆಲ್ಗೆನೆ ಹೋದ್ರೂ ಮತ್ತೆ ಮತ್ತೆ ವಾಪಸ್ ಒಂದಾಗ್ತಾನೆ ಇದ್ದಾರೆ.
ಬೇರೆಯವರಾಗಿದ್ದಿದ್ರೆ ಹಾಂ ಹೌದು ಹೌದು.
ಹಾಂ, ಈಗ ನಾಮಿನೇಟ್ ವಿಚಾರಕ್ಕೆ ಬಂದರೆ ಈ ವಾರ ಕೆಲವೊಂದಷ್ಟು ಜನರನ್ನ ಈಗಾಗಲೇ ನಾಮಿನೇಟ್ ಮಾಡಲಾಗಿದೆ.
ಹಾಂ.
ಅಂದರೆ ನಿಮ್ಮ ಪ್ರಕಾರ ಯಾರಿದ್ರೆ ಬೆಟರು, ಯಾರು ಹೋದರೆ ಬೆಟರು?
ಈ ವಾರ ಜಾನ್ವಿ ಅವರು ಹೋಗ್ತಾರೆ ಅನ್ಸುತ್ತೆ ಅನಿಸುತ್ತೆ ಅನಿಸ್ತಾ ಇದೆ.
ಹ್ಮ್ ಹ್ಮ್
ಜಾನ್ವಿ ಅವರೇ ಹೋಗಬೇಕು ಅನ್ನೋ ಸಹಿತ, ಯಾಕಂದರೆ ಅವರು ಸ್ವಲ್ಪ ಅಶ್ವಿನಿ ಅವರ ಫೇವರಲ್ಲೇ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಶ್ವಿನಿ ಅವ್ರ ಹಿಂದೆ ಅವ್ರ ಆಟನ ಏನು ಮಾಡ್ತಿದ್ದಾರೆ, ಅವರ ಪರ್ಸ್ನಲ್ ಇಂಡಿವಿಜುವಲ್ ಆಟನ ಅವ್ರು ಯಾವತ್ತೂ ತೋರಿಸ್ಕೊಂಡೇ ಇಲ್ಲ ಇದುವರೆಗೂ.
ಹ್ಮ್ ಹ್ಮ್
ಅಶ್ವಿನಿ ಮ್ಯಾಮ್ ಅಶ್ವಿನಿ ಮ್ಯಾಮ್ ಅಂತ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ.
ಹ್ಮ್
ಅದೇ ರೀತಿ ಮಾಳು ಅವರು ಮಾಳು ಅವರು ನನಗನ್ಸುತ್ತೆ ಚೆನ್ನಾಗಿ ಆಟನ ಆಟ ಆಡ್ತಾ ಇದ್ದಾರೆ, ಅವರಿಗೆ ಫ್ಯಾನ್ ಫಾಲೋವರ್ಸು ಇದ್ದಾರೆ.
ಹ್ಮ್
ಆದರೆ ಸ್ವಲ್ಪ ಓಪನ್ ಅಪ್ ಆಗಬೇಕು. ಆದರೆ ಅವರು ಅವ್ರಿಗೊಂದು ಚಾನ್ಸ್ ಸಿಗಬೇಕು, ಮತ್ತು ಒಂದು ಚಾನ್ಸ್ ಸಿಕ್ಕಿದ್ದಿದ್ರೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಕ್ಯಾಪ್ಟನ್ಸಿ ಕೊಟ್ಟಾಗೂ ಚೆನ್ನಾಗಿರೋ ಆಟನೇ ಆಟ ಆಡಿದ್ರು.
ಹ್ಮ್ ಹ್ಮ್
ಮತ್ತು ಎಲ್ಲಿ ಒಂದು ಸ್ಟ್ಯಾಂಡ್ ತೊಗೊಳ್ಬೇಕು ಅಲ್ಲಿ ಎಲ್ಲ ಕಡೆನೂ ಸ್ಟ್ಯಾಂಡ್ ತೊಗೊಳ್ತಾ ಇದ್ದಾರೆ.
ಹ್ಮ್
ನಾಮಿನೇಷನ್ ವಿಚಾರದಲ್ಲೂ ನಿನ್ನ ಕರೆಕ್ಟಾದ ಒಂದು ಜಜ್ಮೆಂಟ್ ಕೊಟ್ಟು ನಾಮಿನೇಷನ್ನು ಮಾಡಿದ್ದಾರೆ. ಆ ಒಂದು ರೀತಿಯಲ್ಲಿ ಮಾಳೂರು ಇರಬೇಕು.
ಹ್ಮ್ ಹ್ಮ್
ಈಗ ಬಾಟಮಲ್ಲಿರೋರು ಅವರಿಬ್ಬರೇ ಅನ್ನೋ ಲೆಕ್ಕದಲ್ಲಿ ಅವರಿಬ್ಬರೇ ಹೆಸರು ತಗೊಂಡೆ, ಆದರೆ ಜಾನ್ವಿ ಅವ್ರು ಹೋಗಬೇಕು ಅನಿಸುತ್ತೆ ಮ್ಯಾಮ್.
ಹ್ಮ್. ಈ ಈ ಎಪಿಸೋಡ್ ಅಂದರೆ ಸೀಸನ್ ಟ್ವೆಲ್ನ ಓಲ್ ಎಪಿಸೋಡ್ನ ನೋಡೋದಾದ್ರೆ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ಅದೇ ಗಿಲ್ಲಿನೇ ವಿನ್ ಆಗಬೇಕು ಈ ಒಂದು ಹಂತದಲ್ಲೂ ನಾನು ಹೇಳ್ತೇನೆ. ಯಾಕಂದರೆ ಸ್ಟಾರ್ಟಿಂಗ್ ಏನು ಬಿಗ್ ಬಾಸ್ ಏನು ಜಾಸ್ತಿ ಟಿ ಆರ್ ಪಿ ಪಡ್ಕೊಳ್ತಾ ಇದೆ, ಇದು ಸೂಪರ್ ಹಿಟ್ ಆಗಿದೆ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಮೇನ್ ರೀಸನ್ನೇ ಅದಕ್ಕೆ ಗಿಲ್ಲಿ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಒಂದು ಮನೆ ಗಿಲ್ಲಿ ಇಲ್ಲ ಅಂತ ಹೇಳಿದ್ರೆ ಆ ಬಿಗ್ ಬಾಸ್ನೇ ಏನೂ ಇಲ್ಲ, ಶೂನ್ಯದ ರೀತಿಯಲ್ಲಿ ಅವರು ಫೀಲ್ ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ನಿನ್ನೆನೂ ನೋಡಿದ್ವಿ ಆ ಎಪಿಸೋಡ್ ಪೂರ್ತಿ ಒಂದು ಹತ್ತು ಹದಿನೈದು ನಿಮಿಷನೂ ಬೇರೆಯವ್ರ ಸ್ಕ್ರೀನ್ ಟೈಮ್ ಇತ್ತು.
ಹ್ಮ್
ಆದರೆ ಮೋಸ್ಟ್ ಆಫ್ the time ಅದಲ್ಲಿ ಗಿಲ್ಲಿ ಅವರೇ ಕಾಣಿಸ್ಕೊಂಡಿರೋದು. ಅಲ್ಲಿ ಮತ್ತೇನಾಗ್ಬಿಡುತ್ತಂದರೆ ಸೀಸನ್ ಇಲೆವೆನ್ ಅವ್ರು ಬಂದವರಂತೂ ಅವ್ರ ಬಗ್ಗೆನೇ ಹಿಂದ್ಗಡೆಯಿಂದನೇ ಮಾತಾಡ್ತಾರೆ.
ಹ್ಮ್
ಅವ್ರು ಮರ್ತೋಗಿದ್ದಾರೆ, ಅವ್ರು ಬಿಗ್ ಬಾಸ್ ಸೀಸನ್ ಮುಗ್ದೋಗಿದೆ ಅಂತ.
ಹ್ಮ್
ಅವರು ಎಲ್ಲೂ ಮತ್ತು ಅದೇ ಬಿಗ್ ಬಾಸ್ ಬಿಗ್ ಬಾಸ್ ಗೇಮೇ ಆಟ ಆಡ್ತಾ ಇದ್ದಾರೆ. ಗಿಲ್ಲಿ ಅವರನ್ನು ಟಾರ್ಗೆಟ್ ಮಾಡೋ ವಿಚಾರದಲ್ಲಿ ಗಿಲ್ಲಿನ ಒಂದು ಕಾಯಿನು ಕೊಟ್ಟಿಲ್ಲ ಅಂತನೂ ಕೊಡೋದು ಬೇಡ ಅಂತನೂ ಅವ್ರು ಮೊದಲೇ ಡಿಸೈಡ್ ಮಾಡಿಕೊಂಡು ಹೇಳಿರ್ತಾರೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಸ್ಟ್ರಾಂಗ್ ಅಂತ ಹೇಳ್ದ ಹೇಳ್ಬೋದು ಮೇಡಮ್.
ಹ್ಮ್ ಓಕೆ, ಇದೀಗ ಏನು ಅಂತಂದರೆ ನಿಮ್ಮ ಪ್ರಕಾರ ಗಿಲ್ಲಿ ಅವರೇನೋ ಗೆಲ್ಲಬೇಕು ಅಂದರೆ ಜನರ ರೆಸ್ಪಾನ್ಸ್ ಹೇಗಿದೆ ಈ ಎಪಿಸೋಡ್ ಬಗ್ಗೆ? ಅಂದರೆ ಗಿಲ್ಲಿ ಗೆಲ್ಲಬೇಕು ಅಂತಾರೋ ಬೇರೆಯವ್ರು ಗೆಲ್ಲಬೇಕು ಅಂತಾರೆ, ಅವ್ರ ರೆಸ್ಪಾನ್ಸ್ ಹೇಗಿದೆ ಈ ಓಲ್ ಎಪಿಸೋಡ್ ಬಗ್ಗೆ?
ಈ ಒಂದು ಓಲ್ ಎಪಿಸೋಡ್ ನೋಡಿದಾಗಿಂದ ಕೆಲವೊಂದಿಷ್ಟು ಒಪಿನಿಯನ್ಗಳು ಚೇಂಜ್ ಆಗಿದ್ದನ್ನು ನಾನು ನೋಡಿದೆ, ಗಮನಿಸಿದೆ.
ಹ್ಮ್
ಒಂದು ರೀತಿಯಲ್ಲಿ ಗಿಲ್ಲಿ ಪರವಾಗಿ ಎಲ್ಲರೂ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಜನ ಗಿಲ್ಲಿಯವ್ರ ಪ ವಿರುದ್ಧ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹೌದು.
ಜಾಸ್ತಿ ಏನಿಲ್ಲ, ನೂರಲ್ಲಿ ಒಂದು ಐದು ಕಮೆಂಟ್ ಅವ್ರ ವಿರುದ್ಧ ಬಂದರೆ, ಅಲ್ಲಿ ಮತ್ತೆ ನೂರಕ್ಕೆ ನೂರು ನೆಗೆಟಿವ್ ನೋಡ್ತಾ ಇರೋದೆ ನಾನು ಅಶ್ವಿನಿ ಅವ್ರದ್ದು ಕಮೆಂಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಹತ್ತು ಹದಿನೈದು ಜನ ಇಲ್ಲ ಅಶ್ವಿನಿ ಮಾಡೋದು ಸರಿ ಅನ್ನೋ ಮಾತನ್ನ ಆಡ್ತಾ ಇದ್ದಾರೆ.
ಹ್ಮ್
ಈ ಒಂದೆರಡು ಚ ಭಾರಿ ದೊಡ್ಡ ಚೇಂಜಸನ್ನು ನಾವು ನೋಡಿದ್ವಿ ನಿನ್ನೆ ಎಪಿಸೋಡಿಂದ. ಹೌದು, ಗಿಲ್ಲಿ ಅವ್ರದ್ದು ನನಗಂತೂ ತಪ್ಪಂತ ಎಲ್ಲೂ ಅನಿಸಿಲ್ಲ. ಮತ್ತು ಅಶ್ವಿನಿ ಅವ್ರದ್ದು ಆಟನೂ ಚೆನ್ನಾಗಿದೆ ಅಂತ ಇವೆರಡು ನಿನ್ನೆ ಎಪಿಸೋಡಿಂದ ಅನಿಸ್ತಾ ಇದೆ.
ಹ್ಮ್ ಓಕೆ, ಈಗ ಏನು ಅಂತ ಅಂದರೆ ಈ ಹನ್ನೆರಡು ಎಪಿ ಅಂದರೆ ಹನ್ನೆರಡು ಸೀಸನ್ಗಳಾಗಿದೆ ಬಿಗ್ ಬಾಸಲ್ಲಿ, ಅದರಲ್ಲಿ ನಿಮ್ಮ ಫೇವ್ರೆಟ್ ಸೀಸನ್ ಅಂದರೆ ಯಾವುದು?
ನಂದು ಫೇವ್ರೆಟ್ ಸೀಸನ್ ಯಾವತ್ತಿದ್ರೂ season four, Bigg Boss season four, Pratham ಮತ್ತು ಪ್ರಥಮ್ ಬಂದಿರೋದೇ ಸೀಸನ್.
ಹಾಂ ಹಾಂ ಅದಂತೂ ಅಲ್ಟಿ ಬಿಡಿ ಆ ಎಪಿಸೋಡು.
ಅದು ನನಗೆ ಭಾಳ ಇಷ್ಟ. ಹಾಂ ಹೌದು, ಅಲ್ಲಿ ಅದು ಹೆಂಗಿತ್ತಂದರೆ ಆವಾಗ ಓ ಟಿ ಟಿನೂ ಇರ್ತಾ ಇರಲಿಲ್ಲ, ನಾವು ಆ ಚಾನಲಲ್ಲೇ ನೋಡಬೇಕಿತ್ತು.
ಹಾಂ
ಆ ಒಂದು ಬಿಗ್ ಬಾಸ್ನ ನಾವು ಸ್ಕೂಲ್ ಕಾಲೇಜ್ ಸ್ಕೂಲಿಂದ ಹೋಗಿ ಬಂದು ನೋಡೋದು, ಮತ್ತು ಅವರಿಗೆ ವೋಟ್ ಮಾಡೋದಕ್ಕೆ ಸುಮ್ಮ ಸುಮ್ಮನೆ ವೋಟ್ ಮಾಡಿ, ಅಂದರೆ ಮನೆಯವ್ರ ಮೊಬೈಲ್ ತೊಗೊಂಡು ವೋಟ್ ಮಾಡಿ ಅವರನ್ನು ಗೆಲ್ಲಿಸ್ಬೇಕಂತ ವೋಟ್ ಮಾಡಿ ಮನೆಯವ್ರ ಹತ್ರ ಬೈಸ್ಕೊತಿದ್ವಿ.
ಹೌದು. ಹಾಂ
ಅದು ಅವಾಗೆಲ್ಲ ದುಡ್ಡು ಕಟ್ಟಾಗ್ಬಿಡ್ತಿತ್ತು ಕಾಲ್ ಮಾ ಇದು ಎಸ್ ಎಮ್ ಎಸ್ ಮಾಡಿ ವೋಟ್ ಮಾಡಿದ್ದಿದ್ರೆ.
ಹಾಂ ಹೌದು.
ಹಾಗಾಗಿ ನಾವು ಪ್ರಥಮ ಅವರಿಗೆ ಗೆಲ್ಲಿಸ್ಬೇಕಂತ ತುಂಬ ಖುಷಿಯಿಂದ ವೋಟ್ ಮಾಡೋದು, ಅವ್ರು ಗೆಲ್ಲಬೇಕು.
ಹ್ಞೂ
ಯಾಕಂದರೆ ಅವರ ಪ್ರಥಮನ್ನ ಆ ಸೀಸನ್ ಇದೆಯಲ್ಲ, ಅದನ್ನು ಯಾರೂ ಮರೆಯೋಕ್ಕಾಗೋದಿಲ್ಲ. ಅಂತ ಒಂದು ಗೋಟ್ ಸೀಸನ್ ಅಂತ ಹೇಳ್ಬೋದು, ಗ್ರೇಟೆಸ್ಟ್ ಆಫ್ ಆಲ್ ಟೈಮ್.
ಹಾಂ
ಆ ಒಂದು ಸೀಸನ್ನ ಎಂದಿಗೂ ಮರೆಯೋಕ್ಕೆ ಚಾನ್ಸ್ ಇಲ್ಲ, ಹಾಗನ್ಸುತ್ತೆ.
ಹ್ಞೂ ಅದರಲ್ಲೂ ಈಗ ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ವಿಡಿಯೋಗಳು ಹರಿದಾಡ್ತಾ ಇರ್ತವೆ ಪ್ರಥಮ್ ಬಗ್ಗೆ.
ಹೌದು,
ಅದರಲ್ಲೂ ಪ್ರಮುಖವಾಗಿ ಈಗೊಂದು ಯಾವ ವಿಡಿಯೋ ಅಂತ ಅಂದರೆ ನಾವು ನೋಡ್ತಾ ಇರ್ತೀವಿ ಕ್ವಶನ್ ಆನ್ಸರ್ದು, ಅಂದರೆ ಬಿಗ್ ಬಾಸ್ ಕ್ವಶನ್ಸ್ ಕೇಳ್ತಾ ಇರ್ತಾರೆ, ಅವರು ಆನ್ಸರ್ ಮಾಡ್ತಿರ್ತಾರೆ.
ಹಾಂ ಹೌದು, ಹ್ಞೂ
ಅದನ್ನಂತೂ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಆ ಎಪಿಸೋಡ್.
ಹೌದು. ಆ ಎಪಿಸೋಡ್ ಒಂದೇ ಅಲ್ಲ, ಅಲ್ಲಿ ಅವರು ಮತ್ತೊಂದು ಡಿಕ್ಟೇಟರ್ಶಿಪ್ ಅಂತ ಒಂದು ನಿಭಾಯಿಸಿದ್ರು. ಸರ್ವಾಧಿಕಾರಿಯಾಗಿ ಅವರು ಪ್ರಥಮನ್ನ ಗುರುಸ್ಕೊಂಡಿದ್ರು. ಅದೇ ಅವರಿಗೆ ಒಂದು ಚೆನ್ನಾಗಿರೋ ಒಂದು ಟಾಸ್ಕನ್ನು ನಿಭಾಯಿಸಿದ್ರು. ಆ ಒಂದು ಟಾಸ್ಕಿಂದನೇ ಅವರು ಮತ್ತಿಷ್ಟು ಅವ್ರ ಇಮೇಜ್ನ ಬಿಲ್ಡ್ ಮಾಡ್ಕೊಂಡಿದ್ರು. ಆ ಟಾಸ್ಕಿಂದನೇ ಅವರು ಸೂಪರ್. ಆ ಒಂದು ಸೀಸನ್ ಚೆನ್ನಾಗಿತ್ತು. ಆ ಸೀಸನ್ ಹಿಟ್ ಆಗಿದ್ರಿಂದ ಎರಡು ವಾರ ಎಕ್ಸ್ಟೆಂಡ್ ಮಾಡಿದ್ರು.
ಹೌದು. ಹಾಂ
ತುಂಬ ಖುಷಿಯಿಂದ ನೋಡ್ತಿದ್ವಿ ಅವಾಗ. ಮತ್ತೆ ಎರಡು ಚಾನೆಲಲ್ಲಿ ಬರ್ತಿದ್ವು ಆ ಬಿಗ್ ಬಾಸ್, ಅಂದರೆ ಅನ್ಕಟ್ ಸೀನನ್ನು ಮತ್ತೊಂದು ಚಾನಲಲ್ಲಿ ನೋಡ್ತಿದ್ವು, ಅದನ್ನು ಕುತ್ಕೊಂಡು ನೋಡ್ತಾ ಇದ್ವಿ.
ಹ್ಞೂ
ಟೋಟಲ್ ಎರಡೆರಡು ತಾಸು ನೋಡ್ತಾ ಇದ್ವಿ ಅವ್ರ ಸೀಸನಲ್ಲಿ. ಅವರು ತುಂಬ ಎಂಟರ್ಟೈನಿಂಗ್ ಆಗಿದ್ರು. ಮತ್ತು ವೀಕೆಂಡಲ್ಲಂತೂ ಸುದೀಪ್ ಅವ್ರ ಜೊತೆ ಎಷ್ಟು ಮಾತಾಡ್ತಿದ್ರು ಅಂದರೆ, ಅತಿ ಹೆಚ್ಚು ಬಾರಿ ಬಿಗ್ ಬಾಸ್ ಸೀಸನಲ್ಲಿ ನಾಮಿನೇಟ್ ಆಗಿರೋ ವ್ಯಕ್ತಿ ವ್ಯಕ್ತಿ ಕೂಡ ಅವರೇ.
ಹಾಂ
ಆ ಒಂದು ಸೀಸನ್ ತುಂಬ ಚೆನ್ನಾಗಿತ್ತು ಅಂತ.
ಓಕೆ, ಧನ್ಯವಾದ ರಘುವೀರ್, ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿನ್ನೆ ಎಪಿಸೋಡ್ ಬಗ್ಗೆ ತುಂಬ ಚೆನ್ನಾಗಿ ಮಾತನಾಡಿದ್ರಿ. Thank you.
ಹಾಂ, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಇನ್ನು ಹೆಚ್ಚಿನ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.